ಖಾರ ಕಡ್ಡಿ ಮಾಡಿದ್ದಾರೆ. ಇದು ಖಾರ ಈಗ ಒಂದು ಹಾ ಖಾರ ಕಡ್ಡಿದ್ದು ಬಾಕ್ಸ್ ತೆಗೆಯುವಾಗ ಬೆಕ್ಕು, ಒಂದು ಬೆಕ್ಕು ಸ್ನ್ಯಾಕ್ಸ್ ತಿನ್ಲಿಕ್ಕೆ ರೆಡಿ ಅಂದ್ರೆ ಅದಕ್ಕೆ ಬೇಕು ಅಂತ ಹೇಳಿ ಹೋಗುದು.
ಎಲ್ಲ ತಿಂದು ಖಾಲಿಯಾಗಿದೆ, ತುಂಬಾ ಇತ್ತು. ನಿಂಗೆ ಎಂತದು?
ಎಷ್ಟು ಮಾಡಿ ಅದು ಅದು ಹಾಕಿ ಸ್ವಲ್ಪ.
ಹೌದಂತ. ಹ್ಮ್ ಅದು ತಿನ್ನುದಿಲ್ಲ, ಅದು ಹಾಕಿದ್ದೇನೆ.
ತಿನ್ನುದಿಲ್ವಾ?
ಹಾ, ಅದಕ್ಕೆ ಅದು ಹೌದು.
ನೋಡು, ಟೆಸ್ಟ್ ಮಾಡ್ತೇನೆ ನೋಡು.
ತುಂಬಾ ಇತ್ತು, ಎಲ್ಲ ಖಾಲಿ ಆಗಿದೆ. ಇವತ್ತೆಲ್ಲ ಮಾಡಿದೆ, ನಿನ್ನೆ ಎಲ್ಲ ಮೊನ್ನೆ ಮಾಡಿದ್ದು. ತಿಂದು ಟೆಸ್ಟ್ ಮಾಡುದು ಯಾಕೆ, ಅಲ್ಲಿ ಹಾಕಿದ್ದೇನೆಲ್ಲ ತುಂಬಾ.
ಹಾ ಹಾಗೆ
ಇದುಂಟು, ನಾನೀಗ ಮನೆಯಲ್ಲೇ ಮಾಡುದು, ಎಂತಾದ್ರೂ ಒಂದು ಮಾಡುದು. ಅದು ಹೊರಗಿದ್ದಾದ್ರೆ ಆ ಹೊರಗೆ ತಿನ್ಬಾರ್ದಂತೆ, ಅದಕ್ಕೆ ಈಗ ಮನೆಯಲ್ಲೇ ಮಾಡ್ದಂತೆ ತಿನ್ಲಿಕ್ಕೆ. ಹೊರಗೆ ತಿನ್ಲಿಕ್ಕೆ ಸಹ ಇಲ್ಲ, ತರುದು ಸಹ ಇಲ್ಲ.
ನಾನು ತರದ ಅಪರೂಪ ಇಲ್ಲಿ ನೋಡಿ.
ತರುದಿಲ್ಲ, ಈಗ ತರುವುದೇ ಇಲ್ಲ.
ಮೊದಲು ತರ್ತಿದ್ದೆವು
ಮ ಮೊದಲು ತುಂಬ ತರ್ತಿತ್ತು, ಈಗ ಎಂತಾದ್ರೂ ಮಾಡುದು ಮನೆಯಲ್ಲಿ. ಎರಡು ಮೂರು ವಾರಕ್ಕೆ ಒಂದು ಎರಡು ಸಲ ಮಾಡಿದ್ರೆ ಒಂದು ವಾರ ಬರ್ತದೆ.
ಖಾರ ಕಡ್ಡಿ. ಇವರು ಹೊರಗಿದ್ದು ನನಗೆ ಅಂತೂ ತಿನ್ಲಿಕ್ಕೆ ಬಿಡುದಿಲ್ಲ, ನನಗೆ ಸಹ ತಿನ್ಲಿಕ್ಕೆ ಬಿಡುದಿಲ್ಲ.
ನಾನಂತೂ ತಿನ್ನುದಿಲ್ಲ. ಇವಾಗ ತಿನ್ನುದು ಅದು ಮಾತ್ರ, ಪಾನಿಪುರಿ ಅದು.
ಫ್ರೆಂಡ್ಸ್ ಒಟ್ಟಿಗೆಲ್ಲ ಸೇರಿ ಜಾಸ್ತಿ ತಿಂತಿದ್ದೆ. ಆಗ ಒಂದು ಅದು ರೋಡ್ ತುಂಬಾ ತಿಂದಿದ್ದೇನೆ.
ಹೌದು, ಯಾರಿಗೂ ಗೊತ್ತು ಎಂತ ತಿಂದಲ್ಲ ಅಂತ.
ಇದು ಪಾನಿಪುರಿ ಉಂಟಲ್ಲ, ಅದು ತಿಂದು ತಿಂದು ಲಾಸ್ಟ್ ಒಂದು ದಿನ ರಾತ್ರಿ ಜೋರು ಹೊಟ್ಟೆ ನೋವು, ಇಲ್ಲಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆದದ್ದು.
ಹಾ, ಅಲ್ಲಿ ತಿಂದು
ಇಲ್ಲಿ ಹೊಟ್ಟೆ ನೋವು ಜಾಸ್ತಿ. ಪಾನಿಪುರಿ ಅದು ಬಯ್ಯನವರು ಕೊಡ್ತಾರಲ್ಲ ಹತ್ತು ರೂಪಾಯಿಗೆ, ಆಗ ಹತ್ತು ರೂಪಾಯಿ ಆಯ್ತು, ಹತ್ತು ಹದಿನೈದು ರೂಪಾಯಿನ ನಾಲ್ಕು ಐದು ಪೂರಿನ ಬರ್ತದೆ ಆ ಗೋಲ್ಗಪ್ಪ ರೋಡ್ ಸೈಡಲ್ಲಿ ಇದ್ದದ್ದು. ತಿಂದು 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 ಜೋರು ಹೊಟ್ಟೆ ನೋವು ರಾತ್ರಿ.
ನಾ ಏಕೆ ತಿನ್ನುದು ಅದನ್ನೆಲ್ಲ?
ರಾತ್ರಿ ಹೊಟ್ಟೆ ನೋವು. ಇದು ಯಾವಾಗ ನಾವು ಯೂಟ್ಯೂಬ್ ಎಲ್ಲ ಸ್ಟಾರ್ಟ್ ಆಗುವ ಮೊದಲು ತಿಂದು ತಿಂದು.
ಹ್ಮ್ ಈಗಲ್ಲ ಅದು, ಈಗಿನ ವಿಷಯ ಅಲ್ಲ, ಈಗ ಹೋಗುದೇ ಇಲ್ಲ.
ಈಗಲ್ಲ, ಹಾ ಹಾಗಂತ ಈಗ ಅಪ್ರೂಪ್ ಮತ್ತೆ.
ಮನೆಗೆ ಬಂದ ಮೇಲೆ ಹೋಗ್ಲಿಕ್ಕೆ ಇಲ್ಲ, ಇಲ್ಲಿಯೇ ಕೂಡ ಇಲ್ಲಿಗೆ ಇಲ್ಲಿಯೇ ಇರುದು.
ಹಾ ಅವರು ಬಿಡು ಬೇಡ ಬೇಡ ಅಂತ ಹೇಳುದು. ಹಾಗೆ ಅದೊಂದು ಒಳ್ಳೇದೇ. ಹೊರಗೆ ಅಪರೂಪಕ್ಕೆ ತಿನ್ಬೇಕು, ಡೈಲಿ ತಿನ್ಬಾರ್ದು. ನಾನು ಡೈಲಿ ಹೋಗುದು, ಫ್ರೆಂಡ್ಸ್ ಒಟ್ಟಿಗೆ ಹೋಗುದು, ಗೋಲ್ಗಪ್ಪ ತಿನ್ನೋದು, ಬರುದು. ಡಿಫ್ರೆಂಟ್ ಡಿಫ್ರೆಂಟ್ ಗೋಲ್ ಗೋಲ್ಗಪ್ಪ. ಇಲ್ಲಿ ಒಂದು ದಿನ ಆದ್ರೆ ಇನ್ನೊಂದು ಇನ್ನೊಂದು ಸೈಡ್, ಇನ್ನೊಂದು ಕಡೆ ಇನ್ನೊಂದು, ಹಾಗೆ.
ಕೋಕೋನಟ್ ಆಯಿಲ್ ಹಾಕಿ ಮಾಡಿದ್ದು, ತೆಂಗಿನ ಎಣ್ಣೆ ಹಾಕಿ ಮಾಡಿದ್ದು. ತೆಂಗಿನ ಎಣ್ಣೆಗೆ ಉಂಟಲ್ಲ ಈಗ ಲೀಟರ್ಗೆ ನಮ್ಮ ಐನೂರು ರೂಪಾಯಿ. ನಾವು ತಂದೆವು ಒಂದು ಒಂದು ಐದು ಲೀಟ್ ಐದು ಲೀಟರ್ ನಾಲ್ನೂರು ರೂಪಾಯಿ ಇರುವಾಗ ನಾವು ತಂದದ್ದು. ಈಗ ಅದಕ್ಕೆ ಐನೂರು ರೂಪಾಯಿ ಅಂತೆ.
ಹೌದು,
ಒಂದು ಎರಡು ತಿಂಗಳ ಮೊದಲು ನಾವು ತಂದದ್ದು ನಾನ್ನೂರು ರೂಪಾಯಿ ಇತ್ತು. ಅದಕ್ಕೆ ನಾವೆಂತ ಮಾಡುದು, ಎಂತ ಮೀನು ಪದಾರ್ಥ ಕೂಡ ಎಣ್ಣೆ ಹಾಕುದಿಲ್ಲ, ಎಣ್ಣೆ ಹಾಕದೆ ಮಾಡುದು. ಮೀನು ಸಾರಿಗೆ ಯಾವುದಕ್ಕೂ ಕೂಡ ಯಾವುದು ಬೇಕಿದ್ರೆ ಮಾತ್ರ ಸ್ವಲ್ಪ ತೆಂಗಿನ ಎಣ್ಣೆ ಹಾಕುದು, ಒಂದು ಚಮಚ. ಇಲ್ಲದ್ರೆ ಹಾಕು ಹಾಕದೆ ಎಣ್ಣೆ ಹಾಕುದಿಲ್ಲ, ಕಡಿಮೆ ಹಾಕುದು.
ಎಣ್ಣೆ ಕಡಿಮೆ ನಾವು ಹಾಕುದು,
ಅದು ತಿಂದ್ರೆ ಕೂಡ ಒಳ್ಳೇದಲ್ಲ ಅಂತೆ.
ಅದಕ್ಕೆ ನಾವು ಚೊಂಗ ಚೊಂಗ
ಅದಕ್ಕೆ ಕೊಲೆಸ್ಟ್ರಾಲ್ ಬರ್ತದೆ ಅಂತೆ. ನಂಗೆ ಡಾಕ್ಟರ್ ಹೇಳಿದ್ದಾರೆ, ಎಣ್ಣೆ ವಸ್ತು ಜಾಸ್ತಿ ತಿನ್ನೋದು ಬೇಡ, ಕಡಿಮೆ ಮಾಡಿ, ಅದಕ್ಕೆ ಬೇಕೆ ಕೊಲೆಸ್ಟ್ರಾಲ್ ಬರ್ತದೆ ಅಂತೆ.
ಅವರಿಗೆ.
ಅದಕ್ಕೆ ಎಣ್ಣೆ ತಿನ್ನುದಿಲ್ಲ. ಮತ್ತೆ ಮೊಟ್ಟೆ ತಿನ್ಬೋದಂತ ಕೇಳಿದೆ ಅವ್ರ ಹತ್ರ. ಅವ್ರು ಹೇಳಿದ್ರು ಮೊಟ್ಟೆಯನ್ನು ಹಳದಿ ಭಾಗ ತಿನ್ಬಾರ್ದಂತೆ, ಅದರ ವೈಟ್ ಭಾಗ ಮಾತ್ರ, ಬಿಳಿ ಭಾಗ ಮಾತ್ರ ತಿನ್ಲಿಕ್ಕೆ. ಹಳದಿ ಭಾಗದಲ್ಲಿ ಕೊಲೆಸ್ಟ್ರಾಲ್ ಉಂಟಂತೆ, ಅದಕ್ಕೆ ಕೊಲೆಸ್ಟ್ರಾಲ್ ಆಗ್ತದೆ, ಅದನ್ನು ತಿನ್ಬೇಡಿ ಅಂತ ಹೇಳಿದ್ದಾರೆ.
ಇವತ್ತುಂಟಲ್ಲ, ನಾವೊಂದು ಕಡೆ ಅಲ್ಲಿ ಹೋಗಿ ಬರುವ, ಅವತ್ತು ಕಳ್ಳರು ಬಂದ ಜಾಗ ಉಂಟು, ನಿಮಗೆ ತೋರಿಸಿದ್ದೇವೆ. ಕಣಿಲೆ ಎಲ್ಲ ಅದೇ ಅದೇ ಜಾಗಕ್ಕೆ ಇವತ್ತು ಹೋಗುವ.
ಆ ಕಲ್ಲರ್ ಬಂದು ಎಲ್ಲ ಕಣಿಲೆ ಅಂತ ಹೋಗಿದ್ದಾರೆ.
ಮಳೆ ಈಗ ಬಿಟ್ಟಿದೆ, ಮಳೆ ಬರ್ತೈತಲ್ಲ, ಹಾಗೆ ಹೋಗಿ ಬರುವ.
ಕಾಯಿಲೆ ಉಂಟಾ ಅಂತ ನೋಡ್ಬೇಕು, ಇದ್ರೆ ಒಂದು ತರುವ ಅಂತ.
ಕನೆಲೆ ಉಂಟಾ ಅಂತ ಹೇಳಿ.
ಈಗ ತರ್ಲಿಕ್ಕಿಲ್ಲ, ಆಟಿ ಬರ್ಲಿಲ್ಲ, ಆಟಿ ಬರುವಾಗ ತರುದು ಅಂದ್ರೆ ಜುಲೈ ಒಂದು ಹದಿನೈ ಹದಿನಾರ ನಂತರ, ಹದಿನೈದು ಹದಿನಾರು ಹದಿನೇಳರ ನಂತರ ತರ್ಬೇಕಂತ ಉಂಟು.
ಹ್ಮ್
ಇದ್ರೆ ಅಲ್ಲಿ, ಇಲ್ಲಾಂದ್ರೆ ಇಲ್ಲ.
ಚಂದ ಗಾಳಿ ಬರ್ತಾ ಉಂಟು. ಅಲ್ಲಿ ನೋಡಿ ಬೆಟ್ಟ, ನಮ್ಮ ಮನೆಗೆ ಅದೇ ಕಾಣುದು ಬೆಟ್ಟ. ಸರಿ ಕಾಣುದಿಲ್ಲ ಸ್ವಲ್ಪ. ಚಕ್ಕೋತ ನೋಡಿ, ಈ ಮರದಲ್ಲಿ ಚಕ್ಕೋತ, ಇಲ್ಲೆಲ್ಲ ಚಕ್ಕೋತ ಹತ್ತಿರ ಮನೆಯದ್ದು ಚಕ್ಕೋತ ಹಣ್ಣು, ಚಕ್ಕೋತ ಕಾಯಿದು ಈ ರೀತಿ.
ದೊಡ್ಡ ಕಡೆ ಎಂತ ಆಗಿಲ್ಲ, ಇದು ಸ್ವಲ್ಪ ಸ್ವಲ್ಪ ಚಂದ ಆಗ್ತದೆ.
ಹ್ಮ್ ನಾವೀಗ ತೋಟಕ್ಕೆ ಬಂದ್ ಗಾಳಿ ಬರ್ತಾ ಉಂಟು.
ಮಳೆ ಬರ್ತದೇನು
ಇದು ಕಳ್ಳರು ನಿಮಗೆ ಆ ಸಲ, ನಿಮ್ಗೆ ಈ ಸಲ, ನಿಮಗೆ ಈಗ ಕಳ್ಳರು ಬಂದ ಅದು ಸಿಕ್ಕೊಂಡ್ಬಿಟ್ಟಿತ್ತು.
ಎಂತ?
ಅದು ಒಂದು ಮೊಬೈಲ್ ಈ ಕೊಡೆ ಎಲ್ಲ ಇಟ್ಕೊಂಡು ವಿಡಿಯೋ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ,
ವಿಡಿಯೋ ಎಲ್ಲ ಈಗ ನಾವು ಶೂಟ್ ಮಾಡುವಾಗ ಒಂದು ಫ್ರೀಯಲ್ಲಿ ಒಂದು ಮೊಬೈಲ್ ಮಾತ್ರ ಇರಬೇಕು. ಇದು ಕೊಡೆ ಅದೆಲ್ಲ ಆಗುದಿಲ್ಲ.
ಅದು ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಉಂಟು ಹಾಗೆ.
ಹೌದು, ಕೊಡೆ ಬೇಡ ನಂಗೆ ಈಗ, ಮಡಿಚಿ ಅಂತ ಮಡಿಚಿ ಬರುದಿಲ್ಲ.
ಅಲ್ಲಿ ಬೇಡವಾ
ನೋಡಿ ದೊಡ್ಡ ಇದು ಇದು ಉಪ್ಪೊಲಿಗೆ, ಉಪ್ಪಲಿಗೆದು ಮರ.
ಉಪ್ಪುಳಿಗೆದ್ದು.
ಕನ್ನಡದಲ್ಲಿ ಎಂತ ಉಪ್ಪಲಿಗೆ ಗೊತ್ತಿಲ್ಲ.
ಹ್ಮ್
ಇದು ನೋಡಿ ಅದರ ಮರ ಉಲ್ಟ ಬಿದ್ದಿದೆ. ಬಾ ನೋಡಿ, ಇದು ಉಲ್ಟಾಗಿ ಮಳೆಗೆ ಹೀಗೆ ಅಡ್ಡ ಬಿದ್ದಿದೆ.
ಹ್ಮ್
ಮತ್ತೆ ಇದು ಮರ ಚಂದ ಉಂಟಲ್ಲ, ಸ್ಟ್ರೇಟ್ ನೋಡಿ ಅಲ್ಲ,
ಹೌದೌದು, ಉಪ್ಪುಳಿಗೆದ್ದು ಹಾಗೇನೆ ಬರುದು ಅದು.
ಸ್ಟ್ರೇಟ್, ಓರೆ ಕೂರೆ ಇಲ್ಲ.
ಹ್ಮ್ ಇಲ್ಲಿ ಎಂತ ಕಣಿಲೆ ಉಂಟಾ?
ಕನಿಲೆ ಆ ಕಲ್ಲರ್ ಬಂದ ಜಾಗ ಅಲ್ಲಿ ಬಾರೆ ಬಿ ಬಾರೆ ಬಿದ್ದಿದೆ.
ಅಲ್ಲಿ ಅಲ್ಲಿ ಕಲ್ಲರಲ್ಲಿ ಯಪ್ಪಾ,
ಈ ಸಲ ಇಲ್ಲ. ಕನಿಲೆ ನೋಡಿ ಕದ್ದ ಜಾಗ ಅದು ಅಲ್ಲ, ಅಲ್ಲಿ ಇಲ್ಲಿ ಆಗ್ಬೇಕಷ್ಟೆ, ಇಲ್ಲಿ ಆಗ್ಲಿಲ್ಲ.
ಇಲ್ಲಿ ಕಾಯಿಲೆ ಆಗ್ಲಿಲ್ಲ ಈ ಸಲ. ಅಲ್ಲಿ ನೋಡು, ಅಲ್ಲಿ ನೋಡು, ಹಾ ಅಲ್ಲಿ ದರೆ ಬಿದ್ದಿದೆ,
ಆ ಹಾಗೆ ಹೇಳ್ತಾ ಇದ್ರು.
ದರೆ ದರೆ ಬಿದ್ದಿದೆ, ದರೆ ಅಲ್ಲ
ದರೆ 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 ಬಿದ್ದಿದೆ ನೋಡಿ. ಕಳ್ಳರಿಗೆ ನಿರಾಸೆ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಕನಿಲೆ ತೆಗಿಲಿಕ್ಕೆ ದರೆ ಬಿದ್ದಿದೆ, ಅಲ್ಲಿ ಕನಿಲೆ ತೆಗಿಲಿಕ್ಕೂ ಆಗುದಿಲ್ಲ. ಮತ್ತೆ ಹ್ಮ್ ಆ ಕಳ್ಳರು ಬಂದ ಜಾಗ ಅದು ನೋಡಿ.
ಜಾರ್ತದೆ, ಇಲ್ಲಿ ಜಾರ್ತದೆ.
ಆ ಈ ಸ ಅಂದ್ರೆ ಆ ಎಷ್ಟು ಯಾರಂತ ಗೊತ್ತಿಲ್ಲ. ಮನೆ ಈ ಈ ಮನೆಯವರು ಆ, ಬೈತಾ ಇದ್ರು, ಅಂದ್ರೆ ಯಾರದು ತೆಗ್ದು, ಹಾ ಹತ್ತಿರದ ಮನೆ ಬೈತಾ ಇದ್ದಿದ್ದು ನೋಡಿ ಬಿದ್ದಿದೆ.
ನಮ್ಮ ಹತ್ತಿರ ಹತ್ತಿರದ ಮನೆಯವರು.
ಈ ಮರ ಕೂಡ ಈ ಸಲ ಬೀಳ್ತದೆ ನೋಡಿ.
ಯಾವುದು?
ಅಲ್ಲಿ ನೋಡಿ ಬೇರು
ಹೌದೌದು, ಬೀಳಿಕೆ ಆಗಿದೆ. ನಾವು ರಪ್ಪ ಹೋಗುವಾಗ ಈಗ
ನೋಡಿ, ಬೇರು ಸಮೇತ ಕಾಣ್ತಾ ಉಂಟು. ಇಲ್ಲಿ ಭಯಂಕರ ಡೇಂಜರ್ ಈ ಜಾಗ.
ಇದು ದೇವರು ಮಾಡಿದ ಹಾಗೆ ಈ ಸಲ ಕಳ್ಳನಿಗೆ ಬುದ್ಧಿ ಕಲಿಸುವ ಅಂತ ಹೇಳಿ ದರೆ ಅದರ ಹತ್ರದ ಧರೆಯನ್ನೇ ಬೀಳಿಸಿದೆ. ಈ ರೀತಿ ಬರೆ ಬೀಳ್ತದಲ್ಲ, ಮತ್ತೆ ಬಿದ್ದರೆ ಫುಲ್ ಅದು ಜಾಗನೇ ಹೋಗ್ತದೆ. ನಮ್ಮ ಈ ಸಲ ಈ ನಮ್ಮ ನಮ್ಮ ಜಾಗದಲ್ಲಿ ಹತ್ರದ ಮನೆಯಲ್ಲಿ ಆಚೆ ಈಚೆ ಎಲ್ಲ ದರೆ ಬಿದ್ದದೆ.
ಬೀಳುವುದೇ.
ಹೌದು, ಈ ಕಣಿಲೆ ನೋಡಿ ಇಲ್ಲಿ ಎಷ್ಟು ಆಗ್ತಿತ್ತು ಗೊತ್ತುಂಟು ಅವತ್ತು ನಿಮಗೆ ತೋರಿಸಿದೆ.
ಅವತ್ತೆಲ್ಲ ತೋರಿಸಿದ್ದಾರೆ.
ಹಾ ನೋಡಿ, ಇದುವೇ ಅಲ್ಲಿ ಸಹ ಬಿದ್ದಿತಾ?
ಇಲ್ಲಿ ಸಹ ಬೀಳ್ಬೋದು.
ಹಾ ಹೌದು, ಗುಂಡಿ ಬಿದ್ದಿದೆ ನೋಡಿ, ಅದು ಕೂಡ ಬಾಳೆ ಗಿಡ ಬಿದ್ದಿದೆ.
ನಾವು ನಿಂತಿದ್ದೇವೆ ಗುಂಡಿ ಎಲ್ಲ ಈ ಸಲ ಎಲ್ಲ ಹೋಗಿದೆ. ಇದು ಸಹ ಬಿದ್ದಿದೆ ಒಂದು ಮರ.
ಹ್ಮ್
ಇಷ್ಟು ಕೆಳಗೆ ಇದು ಹಲಸಿನ ಹಣ್ಣು.
ಹ್ಮ್ ಹಾ ಹಾಗೆ ಎಲ್ಲ ಮೇಲೆ ತನಕ ಉಂಟು ನೋಡಿ.
ಅಯ್ಯೋ, ಇಲ್ಲಿ ಕೆಳಗೆ ಮಲಗಿಕೊಂಡು
ಹ್ಮ್ ಹೌದು, ತೆಗಿಲಿಕ್ಕೆ ಸುಲಭ ಆಯ್ತು. ಹತ್ತಿ ಹತ್ತಿ ತೆಗಿಬೇಕಂತಲಿಲ್ಲ.
ಮಲಗಿಕೊಂಡು
ಮಲಗಿಕೊಂಡು ಯಾರಿದ್ದಾರೆ ನೋಡಿ ಇಲ್ಲಿ, ಮಲಗಿಕೊಂಡು ಗುಡ್ಡೆಯಲ್ಲಿ ಮರದಲ್ಲಿ ಮಲಗಿಕೊಂಡು ಹಲಸಿನ ಹಣ್ಣು
ಅದು ಗುಡ್ಡೆಯಲ್ಲಿ ಮಲಗಿಕೊಂಡು, ಮರದ ಅಡಿಯಲ್ಲಿ ಮಲಗಿಕೊಂಡು ನೋಡಿಲ್ಲಿ ಹಣ್ಣು ಕಾಯಿ ಎಲ್ಲ ಉಂಟು. ನನಗೆ ಇದು ಯಾವ ಕನ್ಫ್ಯೂಸ್ ಆಗಿದೆ ನಾನೀಗ.
ಯಾವ್ದು ತೆಗೆದಂತ
ಹಾ ಮೇಲೆ ಎಷ್ಟು ಹತ್ರ ಉಂಟು.
ಖುಷಿ ಆಗ್ತದೆ ನೋಡುವಾಗ, ಕೆಳಗೆ ಉಂಟು ಅಂತ ಹೇಳಿ.
ಹೌದಂತ ತೆಗಿಬೇಕಾ? ತಗೊಂಡು ಹೋಗ್ಬೋದಾ?
ಹಾ ಒಂದು ತಕೊಳ್ತೇನೆ ನಾನು
ಅದು ಇದರಲ್ಲಿ ಇದು ಉಂಟು.
ಕತ್ತಿ. ಹಾ ಬರ್ಲಿ ಬರ್ಲಿ. ಯಬ್ಬಾ, ಇದನ್ನು ದಾಟುದಾ? ಇದು ಕುಂಬಟಾಗಿದೆ, ಬಿದ್ರೆ ಇಲ್ಲಿಂದ ಹಾರ್ಬೇಕಾ ನಾನು?
ಹಾ ಹೋಗು. ಇಲ್ಲ ಇಲ್ಲ, ಬಿಳಿಕಿಲ್ಲ, ಅವ್ರು ಹೋಗ್ತಾರೆ. ಹಾ ಹಾ ಎಂತ ಇದು, ಎಂತದ ಎಂತ ಮಂಕಿ ಕಟ್ಟಿದ್ದಾರೆ ಕಟ್ಟಿದ್ದಾರೆ, ಧೈರ್ಯ ಉಂಟು ಸ್ವಲ್ಪ ಹೋಗು.
ಹ್ಮ್ ಸೊಂಟ ಮುರಿಲಿಕ್ಕ ಹಾರೋದು? ಹ? ಕಟ್ಟಿದ್ದಾರೆ, ಬೀಳುದಿಲ್ಲಲ್ಲ, ಎರಡೇ ಹೆಜ್ಜೆ ಬನ್ನಿ.
ನಾನು ಬಿದ್ರೆ ಇಲ್ಲಿಗೆ ಅಲ್ಲ, ಎಂತ ಆಗುದಿಲ್ಲ.
ಹಾ ಬೀಳ್ತ ಆಗುದಿಲ್ಲ, ಸೊಂಟ ಮಾತ್ರ ಉಲ್ಟ ಪಲ್ಟ. ಒಂದು ವರ್ಷದ ಮೊದಲು ತೋರಿಸಿದ್ದೆವು ನಿಮಗೆ. ಈಗ ಈ ಸೈಡಿಂದ ಸುಲಭದಲ್ಲಿ ಹೋಗ್ಬೋದಲ್ಲ ಆಚೆ ಸೈಡ್.
ಹ್ಮ್ ಅಲ್ಲ, ಅಲ್ಲಿ ಬೇರೆ ಉಂಟಲ್ಲ.
ಹ್ಮ್ ನೋಡಿ ಇಲ್ಲಿ ಕೆರೆ, ಇಲ್ಲಿ ಕೆರೆ.
ನೀರು ಕಲಂಕಾಗಿದೆ, ಮಳೆ ಬಂದು ಜಾಸ್ತಿಯಾಗಿ ಆಯ್ತು.
ಹ್ಮ್ ಹೋಗುವ, ಹಾಳೆ ತಕೊಳ್ಳಿ ಹೋಗುವ.
ಹಾಳೆ ಒಂದು ಸಹ ಇಲ್ಲ ಅಂತ ಯಾರ ತೋಟಕ್ಕೆ ಬಂದರೆ ಕಟ್ ಮಾಡಿ ಹಾಕಿದ್ದಾರೆ.
ಹ್ಮ್ ಎಂತ ಹೇಳುದು, ಈ ಹಳ್ಳಿಯಲ್ಲಿ ಬೆಳೆದವರೆಲ್ಲ ಲಕ್ಕಿ. ಯಾಕೆಂತ ಹೇಳಿದ್ರೆ ನಮಗೆ ಈ ರೀತಿದೆಲ್ಲ ನೋಡ್ಲಿಕ್ಕೆ, ಮತ್ತೆ ಇಲ್ಲಿ ಒಳ್ಳೆಯ ಗಾಳಿ
ಗಾಳಿ ಮಾತ್ರ ಒಳ್ಳೇದು ಬರ್ತದೆ ಬೆಳಿಗ್ಗೆ ಎಲ್ಲ ಸಂಜೆ.
ಎಲ್ಲ ಇರ್ತದೆ, ಅದೆಲ್ಲ ಇರ್ತದಲ್ಲ ಅಂತ.
ಹ ಹಾ
ಅದರಲ್ಲಿ ಕೆಳಗೆ ಬಾಳೆ ಎಲೆ ಹಾಕ್ಬೇಕು ಇಲ್ಲಿ.
ಬೇಡ, ಅದೆಲ್ಲ ಆ ಕೆಳಗೆ ಬೇಡ, ಅದನ್ನು ಬಿಟ್ಟು ಇನ್ನೊಂದೆಂತ ಇನ್ನೊಂದು ಭುಜಕ್ಕೆಯಾ?
ಹ ಕೆಳಗೆ ಕೆಳಗೆ ನಮ್ಮ ಭುಜಕ್ಕೆ. ಹಾ ಇಲ್ಲದಿದ್ರೆ ಅದು ಮಣ್ಣು ಮಣ್ಣು ಇದಾಗ್ತದೆ, ಹುಳ ಎಲ್ಲ ಇದ್ರೆ. ಭುಜಕ್ಕೆ ಮಾತ್ರ, ಇಲ್ಲದಿದ್ರೆ ಅದು ಚಂಡಿ ಚಂಡಿ ಅಲ್ಲ.
ಸ್ವಲ್ಪ ದೊಡ್ಡ ಕತ್ತಿ ನಮ್ಮ ಮನೆಯಿಂದ ಅಂದಲ್ಲ, ಅವರೇ ಕೊಟ್ಟದ್ದು ಕತ್ತಿಯನ್ನು.
ನಮಗೆ ಗೊತ್ತೇ ಇಲ್ಲ ಇಲ್ಲಿ ಹಲಸಿನ ಹಣ್ಣು ತಕೊಳ್ಬೋದು ಅಂತ.
ತುಂಬ ಉಂಟು, ಚಿಕ್ಕ ಮರ ತುಂಬ ಉಂಟು, ಕೆಳಗೆ ಉಂಟು ಮಲಗಿಕೊಂಡು.
ಕೆಳಗೆ ನೋಡಿ ಇಲ್ಲಿ ಇದೆ.
ಮರದ ಬುಡದಲ್ಲಿ ಮಲಗಿತ್ತು ಅಂತ ನಂಗೆ ಗೊತ್ತಿಲ್ಲ.
ಹ್ಮ್ ನೋಡಿ ಇಲ್ಲಿ ಒಂದು ಹೂವಿನ ಗಿಡ, ಹೂವಿನ ಗಿಡವಾ ನೋಡಿ ಇದು ಎಂತದೋ ಒಂದು ಉಂಟಲ್ಲ ನೋಡಿ ಇದು. ಇದ್ರ ಇಲ್ಲಿ ಎರಡು ಮೂರು ಗೆಡ್ಡೆ ತುಂಬಾ ಉಂಟು.
ಅಜ್ಜನ ಮನೆಯಲ್ಲಿ ಉಂಟದು, ಅಜ್ಜನ
ಹಾ ಹಾ ಅದು ಗೆಡ್ಡೆ ತುಂಬಾ ಉಂಟು. ಅದಕ್ಕೆ ಒಂದು ಗೆಡ್ಡೆ ತಗೊಂಡೆವು ನೋಡಿ ನೆಡ್ಲಿಕ್ಕೆ. ಇದು
ನಕ್ಕುರಿತದಲ್ಲಿ ದೊಡ್ಡದು.
ನಕ್ಕುರು.
ಅದನ್ನು ನೋಡುವಾಗ ನನಗೆ ಒಂದು ಥರ ಆಯ್ತು. ಅದಕ್ಕೆ ಅದು ಉಂಟಲ್ಲ ಜೀವ ಓಡ್ತದೆ.
ಈಗ ತಂದ ಗಿಡ ಅಲ್ಲಿ ತೋರಿಸಿದೇವಲ್ಲ, ಅದಲ್ಲಿ ತೋಟದಲ್ಲಿ ಇರುದಲ್ಲ, ಅದು ವೇಸ್ಟ್ ಅಲ್ಲಿ. ಅದಕ್ಕೆ ಅದು ಎಲ್ಲಿ ನೋಡ್ಲಿಕ್ಕೆ ಸಿಗುದು ಎಂತ ಈರುಳ್ಳಿ, ಈ ಇರುವೆ ಅಂತ ಈರುಳ್ಳಿ ಬಂತು, ಇರುವೆ.
ಯಬ್ಬಾ, ಎಂತದ್ದು ಕಚ್ಚುದು.
ಅದು ಎಂತ ಬಿತ್ತು?
ಅಡಿಕೆ ಬಿದ್ದದ್ದು ಹಾಗಿರ್ಬೇಕು.
ಹಾ, ಅಲ್ಲಿ ಪೈಪ್ ಇಲ್ಲ ಅಲ್ಲ ಮೊನ್ನೆ ಹಾಗೆ.
ಹೌದು,
ಎಂತದು ಬೇರುಂಟು ಅದರಲ್ಲಿ.
ಅದು ಅದು ಅಡಿಕೆದಾಗಿರ್ಬೇಕು, ಹಾಗಿರ್ಬೇಕು ಅದು. ಯಬ್ಬಾ,
ಇರುವೆ ಉಂಟಾ? ಅದೆಂತ ಕಲ್ಲ?
ಹ್ಮ್.
ಹಾ ಆಯ್ತು, ಗಿಡ ನೆಟ್ಟು. ಇದು ಕೂಡ ಬಂದಿತ್ತು ಹತ್ರ ಮನೆಗೆ. ಟಿಂಕು ಅಲ್ಲಿ ಬಂದಿದ್ದಿ ನೀನಾ? ಹ್ಮ್
ಹಲಸಿನ ಕಾಯನ್ನು ತಂದು ತೊಳೆದಿಟ್ಟಿದ್ದೇನೆ. ಅಂದ್ರೆ ಮಣ್ಣಿತ್ತು ಸ್ವಲ್ಪ.
ಅದದು ಮಾಯಣ ಸೊ ಇದು ಹೋಗ್ಲಿಕ್ಕೆ ಓಪನ್ ಇರ್ಲಿಯ ಕಟ್ಟಿಕೊಂಡೆ.
ಇದ ಅದು ಹೋಗ್ತದೆ ಅದು ಈಗ. ಅದಿರ್ಲಿ, ಅದು ಈಗ ತೆಗೆಯುದಿಲ್ಲ. ನೀರುಂಟು ಹೋಗ್ಲಿ. ನೀ ಅದು ಈಗ ತುಂಡು ಮಾಡ್ಲಿಕ್ಕಿಲ್ಲ, ಅದು ಸ್ವಲ್ಪ ಹಣ್ಣಾಗಬೇಕು.
ಗಿಳಿಗಳು ಉಂಟಲ್ಲ, ರಾತ್ರಿ ಆಗುವಾಗ ಇದನ್ನು ಕ್ಲೋಸ್ ಮಾಡಿ ಮಲಗುದಂತ. ನಾವು ಫಸ್ಟಿಗೆ ಎಂತ ಅನ್ಕೊಂಡಿದ್ದೆವು ಅಲ್ಲ, ಹೀಗೆ ಹೀಗೆ ಕ್ಲೋಸ್ ಯಾರಾದ್ರು ಮನೆಯಲ್ಲೇ ಮಾಡಿದ್ದಾರೆ ಅಂತೇಳಿ. ಇದು ಡೈಲಿ ರಾತ್ರಿ ಇದು ಕ್ಲೋಸ್ ಮಾಡಿ ಅದರಲ್ಲಿ ಮಲಗ್ತದೆ ಎರಡು ಕೂಡ. ನಿಮ್ಗೆ ಒಂದಿನ ತೋರಿಸ್ತೇನೆ. ಡೈಲಿ ರಾತ್ರಿ ಯಾವಾಗ್ಲೂ ಇಲ್ಲಿ ಕತ್ತಲು ಲೈಟ್ ಆಫ್ ಮಾಡಿದ್ರೆ ಇದನ್ನು ಕ್ಲೋಸ್ ಮಾಡಿ ಮಲಗುದು. ಇದನ್ನು ಹೀಗೆ ಕ್ಲೋಸ್ ಮಾಡುದು ನೋಡಿ, ಹೀಗೆ ಹೀಗೆ ಇಟ್ಕೊಂಡು ಕೈಯಲ್ಲಿ ಹೀಗೆ ಕ್ಲೋಸ್ ಮಾಡ್ತದೆ. ರಾತ್ರಿ ಹೀಗೆ ಕ್ಲೋಸ್ ಮಾಡಿ ಇಡ್ತದೆ ನೋಡಿ. ನಿಮಗೆ ಒಂದಿನ ತೋರಿಸ್ತೇನೆ. ಡೈಲಿ ಹೀಗೆ ಕ್ಲೋಸ್ ಮಾಡ್ತದೆ, ಮತ್ತೆ ಅದುವೇ ಓಪನ್ ಮಾಡ್ತದೆ ಹೀಗೆ. ಅಲ್ಲಿ ಆ ಸೈಡ್ ನಿಲ್ಲುದು, ಹೀಗೆ ಬೀಳ್ತದೆ ನೋಡಿ. ಇವತ್ತು ನಮಗೆ ಮಧ್ಯಾಹ್ನಕ್ಕೆ ದಾಲ್ ಸಾರು. ದಾಲ್ ಸಾರು ಅಂದ್ರೆ ನೀರು ಸಾರಲ್ಲ, ಇದು ತೋವೆ ಅಂತ ಹೇಳ್ತಾರಲ್ಲ, ತೋವೆ ಅಲ್ಲ ಹೇಳೋದು, ತೋವೆ.
ಹ್ಮ್, ಅದು ಸ್ವಲ್ಪ ದಪ್ಪ ನೀರು ಸಾರಲ್ಲ.
ದಪ್ಪ ದಪ್ಪ ಸಾರು, ದಪ್ಪ ನೋಡಿ, ದಪ್ಪ ದಪ್ಪ ಸಾರು. ಇದೇ ರೀತಿ ರುಚಿಯಾಗುವುದು ನಮಗೆ. ನಾವು ಇದೇ ರೀತಿ ಮಾಡುದು. ಹಾಗೆ ದಾಲ್ ಸಾರು ಇವತ್ತು ನಮಗೆ. ಇದು ಸ್ವಲ್ಪ ತೆಳು, ಇದು ಸ್ವಲ್ಪ ತೆಳು ಆಯ್ತಾ ಅಂತ.
ಅದು ತೆಳು ಕೂಡ ಮಾಡ್ಬೋದು ನೀರಾಗಿ. ಇಲ್ಲ ಇಲ್ಲ, ದಪ್ಪ ಆಗ್ತದೆ ಈಗ ಇಟ್ಟರೆ.
ಹ್ಮ್ ಇನ್ನು ಮೀನು ಫ್ರೈ ಮಾಡುವ ಅಂತ. ಬಂಗಡೆ ಬಂಗುಡೆ ಮೀನು ಫ್ರೈ ಇವತ್ತು ರಾತ್ರಿಗೆ ಇದು. ನನ್ನದೊಂದು ಅಜ್ಜಿ, ನನ್ನ ಅಜ್ಜಿ, ನನ್ನದೊಂದು ಅಜ್ಜಿ ಅಲ್ಲ, ನನ್ನ ಅಜ್ಜಿ ಇದು ಮಾಡ್ತಿದ್ರು.
ಮಳೆ ಬಂತು.
ಬರ್ತೇನೆ. ನನ್ನ ಅಜ್ಜಿ ಅಂಟಂಟು ರೀತಿಯಲ್ಲಿ ಒಂದು ಪದಾರ್ಥ ಮಾಡ್ತಿದ್ರು. ಅಂದ್ರೆ ಗ್ರೇವಿ ಅಲ್ಲ, ಗ್ರೇವಿನೇ ಹಲಸಿನ ಕಾಯಿದು ಎಷ್ಟು ರುಚಿ, ನನಗೆ ತುಂಬಾ ಇಷ್ಟ ಅದು. ಅಣ್ ಅಂದ್ರೆ ನಾವೀಗ ತೆಗಿತೇವಲ್ಲ ಅದು ಅಂಟಂಟು, ಅಂದ್ರೆ ಅದು ಸ್ಮ್ಯಾಶ್ ಆಗಿ ಬೆ ಬೆಂದು ಹಾಗೆ ಆದದ್ದು. ನಾನು ನಮ್ಮ ಮನೇಲಿ ಅದನ್ನು ಮಾಡ್ಲಿಕ್ಕೆ ಹೇಳುದು ನಾ.
ಅದು ಕೆಲವು ಹಲಸಿನಕಾಯಿ ಮಾತ್ರ, ಕೆಲವೊಂದು
ಹೌದಾ, ಅವರು ಹಣ್ಣು ಮಾಡ್ತಿದ್ದದ ಅಂತ ಹಣ್ಣು ಹಾಗೆ ಅದನ್ನು ಮಾಡಿ ಅಂತ ಹೇಳುದು.
ಹಣ್ಣಲ್ಲ ಹಣ್ಣಲ್ಲ ನಾನು ತಿಂದಿನ ಹಣ್ಣಲ್ಲ ಅದು ಕಾಯಿ.
ಅಯ್ಯೋ ತುಂಬಾ ನಾನು ಆಗ ತಿಂದದ್ದು ತಿನ್ನಲೇ ಇಲ್ಲ, ಮಾಡ್ಲೇ ಇಲ್ಲ ಇಲ್ಲಿ, ಅದನ್ನು ಮಾಡಿ ಅಂತ. ಒಳ್ಳೆ ರುಚಿ ಇತ್ತು. ಮತ್ತೆ ಈ ಹಲಸಿನ ಹಣ್ಣು ಕಾಯಿ ಉಂಟಲ್ಲ, ಅದು ಹಣ್ಣಾದ್ರೆ ಒಳ್ಳೆ ರುಚಿ. ಮೊನ್ನೆ ಒಂದು ಅರ್ಧ ಪೀಸ್ ಅವರು ಕೊಟ್ಟಿದ್ರು, ಮತ್ತೆ ಹೇಳಿದ್ರು ಬಂದು ತಕೊಳ್ಳಿ, ಅವರಿಗೆ ಅಲ್ಲಿ ತಕೊಂಡು ಬರ್ಲಿಕ್ಕೆ ಆಗುದಿಲ್ಲ, ಕೆಳಗಿಂದ ಸ್ವಲ್ಪ ಏಜ್ ಆದವರು, ಅವರಿಗೆ ತಕೊಂಡು ಹೋಗ್ಲಿಕ್ಕೆ ಬರ್ಲಿಕ್ಕೆ ಆಗುದಿಲ್ಲ. ಹಾಗೆ ನಾವೀಗ ಹೇಗೂ ಹೋಗಿದ್ದೇವಲ್ಲ ಬಿದೂರು ತರ್ಲಿಕ್ಕೆ, ಆಗ ಅವರು ತಕೊಳ್ಳಿ ಅಂತ ಹೇಳಿದ್ರು. ಅಪ್ಪನಲ್ಲಿ ಮೊನ್ನೆ ಹೇಳಿದ್ರೆ ಬನ್ನಿ ತಕೊಳ್ಳಿ ತಕೊಳ್ಳಿ ಅಂತ ಹೇಳಿ, ಅಪ್ಪನಿಗೆ ಪುರ್ಸೊತ್ತಿಲ್ಲ, ನಾವು ಸಹ ಅಲ್ಲಿ ಹೋಗ್ಲಿಲ್ಲ. ಹಾಗೆ ಇವತ್ತು ತಕೊಂಡು ಬಂದೆವು. ಎಷ್ಟು ರುಚಿ ಅಂದ್ರೆ ಅದರ ರುಚಿ ಹ್ಮ್ ತುಂಬಾ ಒಳ್ಳೇದುಂಟು.
ತುಂಬಾ ಒಳ್ಳೆದುಂಟು.
ಇದು ಬರ್ಕೆ ಅಲ್ಲ, ಹ್ಮ್ ಹಾ ಒಂದಕ್ಕೆ ಐನೂರು ಇರ್ಬೋದು.
ಅದಕ್ಕೆ ಒಂದು ಬರ್ಕೆ ಒಂದಕ್ಕೆ ಐನೂರು ರೂಪಾಯಿ ಇರ್ಬೋದಲ್ಲ, ನಾವು ರೇಟ್ ಕೊಟ್ಟು ಐನೂರು ರೂಪಾಯಿ ಉಂಟು.
ಹ್ಮ್ ಅಷ್ಟು ಒಳ್ಳೇದು, ಒಂದು ಡಿಫ್ರೆಂಟ್ ರುಚಿಯೇ ಬೇರೆ. ಒಂದು ಎಂತ ಹೇಳುದು, ಎಂತದೋ ಒಂದು ಹೇಳುದು, ಭಾರಿ ಒಳ್ಳೆ ರುಚಿ. ಹಾಗೆ ಕ್ರಿಸ್ಪಿ ರೀತಿಯಲ್ಲಿ ಒಳ್ಳೆ ರುಚಿ ಉಂಟು. ಹಾಗೆ ಹಾಗೆ ಇನ್ನು ಇವತ್ತಿನ ವ್ಲಾಗ್ ಅನ್ನು ಮುಗಿಸುತ್ತೆ. ಮಳೆ ಬರ್ತಾ ಉಂಟು, ಇದು ಇಲ್ಲಿ ಕುರುಂಟು ಇಲ್ಲೇ ಉಂಟು, ಇಲ್ಲೇ ಉಂಟು ನೋಡಿ. ಈ ಕುರುಂಟು ಎಲ್ಲಿ ಹೋದ್ರೂ ಬರ್ತಾ ಉಂಟು, ಒಂದಲ್ಲ ಒಂದು ಕುರುಂಟು ಬರ್ತದೆ. ಹಾಗೆ ಮಳೆ ಬರ್ಲಿಕ್ಕೆ ಆಯ್ತು. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.